ಬೆಳ್ತಂಗಡಿಯ ಮೂರು ಯುವಕರ ಕಗ್ಗೊಲೆ ನಿಜವಾಗಿಯೂ ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ಒಂದು ಘಟನೆ. ಇದರ ಬಗ್ಗೆ ಸೂಕ್ತ ತನಿಖೆ ಆಗಬೇಕು. ಅದೇ ರೀತಿ ನಮಗೆ ಆ ಮೃತದೇಹವನ್ನು ಆದಷ್ಟು ಬೇಗ ನಮಗೆ ಒಪ್ಪಿಸುವಂತಾಗಬೇಕು ಎಂಬ ನಿಟ್ಟಿನಲ್ಲಿ ನಾವು ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಯವರ ಹತ್ರ ಹಾಗೂ ಉಪಮುಖ್ಯಮಂತ್ರಿಯವರಿಗೆ, ಗೃಹ ಸಚಿವರಿಗೆ ನಾವೆಲ್ಲ ಮನವಿ ಮಾಡಿದ್ದೇವೆ. ನಾವು ರಕ್ಷಿತ್ ನಾವೆಲ್ಲ ನಿನ್ನೆ ಒಟ್ಟಿಗೆ ಬೆಂಗಳೂರಲ್ಲಿ ಕೂತು ಮನವಿ ಮಾಡಿದ್ದೇವೆ. ಅದೇ ರೀತಿ ಇಂಥ ಘಟನೆ ಮರುಕಳಿಸಬಾರ್ದು, ಇಂಥ ಇದೊಂದು ಜಾಲವನ್ನು ಭೇದಿಸುವಂಥ ಕೆಲಸ ಕೂಡ ಮಾಡಬೇಕು ಅಂತ ಹೇಳಿ ನಾನು ಗೃಹ ಸಚಿವರಲ್ಲಿ ಮನವಿ ಮಾಡಿದ್ದೇನೆ. ಈ ಘಟನೆ ನಮಗೆಲ್ರಿಗೂ ಆ ಕುಟುಂಬಕ್ಕೆ ಅವರನ್ನು ಭೇಟಿಯಾಗಿ ಸಾಂತ್ವನ ಹೇಳುವಂಥ ಒಂದು ಕೆಲಸ ಮಾಡಲಿಕ್ಕೆ ಇಲ್ಲಿ ಬಂದಿದ್ದೇವೆ. ಈ ಘಟನೆ ನಿಜವಾಗಿಯೂ ಭಾರಿ ಬೇಸರ ತಂದಿದೆ. ಈ ಜಾಲವನ್ನು ಭೇದಿಸುವಲ್ಲಿ ಖಂಡಿತವಾಗಿಯೂ ನಮ್ಮ ನಾಯಕರಲ್ಲಿ ನಾವು ಈಗಾಗಲೇ ಮನವಿ ಮಾಡಿದ್ದೇವೆ. ಅದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳುವ ಭರವಸೆಯನ್ನು ಕೂಡ ಅವರು ಕೊಟ್ಟಿದ್ದಾರೆ. ಈಗಾಗಲೇ ಇದರ ಬಗ್ಗೆ ಇನ್ನೂ ಹೆಚ್ಚಿನ ತನಿಖೆ ಆಗ್ತಾ ಇದೆ. ತನಿಖೆಯ ಬಗ್ಗೆ ನಾನು ಈಗಾಗಲೇ ಇವರ SP ಅವರಿಗೂ ಮಾತಾಡಿದ್ದೇನೆ, ಗೃಹ ಸಚಿವರಿಗೂ ಮಾತಾಡಿದ್ದೇನೆ. ಇದನ್ನು ಅದರಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ ಅವರನ್ನು ಬಿಡುವಂಥ ಪ್ರಶ್ನೆ ಇಲ್ಲ. ಖಂಡಿತವಾಗಿಯೂ ಅವರಿಗೆ ನಮ್ಮ ಎಲ್ಲರ ಕೋರಿಕೆ ಅಂತ ಹೇಳಿದರೆ ಕೋರ್ಟಿನ ಮೂಲಕ ಅವರಿಗೆ ಗಲ್ಲು ಶಿಕ್ಷೆ ಆಗಬೇಕೆಂಬ ಕೋರಿಕೆ ಇದೆ. ಖಂಡಿತವಾಗಿಯೂ ಇದಕ್ಕೆ ಸೂಕ್ತವಾದ ಕಾನೂನು ಕ್ರಮವನ್ನು ನಮ್ಮ ಸರ್ಕಾರ ತಗೊಳ್ತದೆ ಎಂಬ ಭರವಸೆ ನಮಗಿದೆ. ಅಲ್ಲ, ಇದರ ಬಗ್ಗೆ ಹೆಚ್ಚಿನ ತನಿಖೆ ಆಗಬೇಕು. ಅದನ್ನು ನಾವು ಅಂತೆಗಂತೆಗಳಿಗೆ ಸುದ್ದಿಗೆ ಇದು ಕೊಡದೆ ಯಾವ ತನಿಖೆಯಲ್ಲಿ ಯಾರೇ ತಪ್ಪಿತಸ್ಥರಿರಲಿ, ಅವರು ಎಷ್ಟೇ ದೊಡ್ಡವರಿಗೆ ಗುರುಗಳಾಗಲಿ, ಎಷ್ಟೇ ದೊಡ್ಡ ವ್ಯಕ್ತಿಯಾಗಿರಲಿ, ಅವರನ್ನು ಬಿಡುವಂಥ ಪ್ರಶ್ನೆ ಇಲ್ಲ. ಇದರಲ್ಲಿ ಭಾಗಿಯಾದವರು ತಪ್ಪಿತಸ್ಥರನ್ನು ಬಿಡುವಂಥ ಪ್ರಶ್ನೆ ಇಲ್ಲ. ಖಂಡಿತವಾಗಿ ಸರ್ಕಾರ ಕಠಿಣ ಕ್ರಮ ಕೈಗೊಳ್ತದೆ. ಅಲ್ಲ, ಮನೆಯವರು ಅವರಿಗೆ ಎಷ್ಟು ಏನಂತ ಏನು ಗೊತ್ತಿಲ್ಲ, ಆದರೆ ಒಂದು ಅಮೌಂಟ್ ತಗೊಂಡು ಹೋಗಿದ್ದಾರೆ ಅಂತ ಸುದ್ದಿ ಇದೆ. ಈಗಾಗಲೇ ನಾನು ಹೇಳಿದ ಹಾಗೆ ಖಂಡಿತ ಅದು ಏನೆಲ್ಲ ಇದೆ, ಆ ಅಮೌಂಟ್ ಇರ್ಬೋದು ಅಥವಾ ಅದನ್ನು ಕೂಡ ವಶಪಡಿಸುವಂಥ ಕೆಲಸ ಆಗಲಿ, ಇನ್ನಿತರ ಕಾನೂನು ಕ್ರಮವನ್ನು, ಸೂಕ್ತವಾದ ಕಾನೂನು ಕ್ರಮ ತಗೊಳ್ತೇವೆ. ಅದಕ್ಕೆ ಬೇಕಾದ ಖಂಡಿತವಾಗಿ ನಮಗೆ ನ್ಯಾಯ, ನಮ್ಮ ಸರ್ಕಾರದ ಮೇಲೆ ನಂಬಿಕೆ ಇದೆ. ಇದಕ್ಕೆ ಒಂದು ಅಂತ್ಯವನ್ನು ಕಾಣ್ತದೆ. ಅಲ್ಲ, ಮತ್ತು ಅದರ ಬಗ್ಗೆ ನಾವು ಈಗಾಗಲೇ ಮಾತಾಡ್ತಾ ಇದ್ದೇವೆ.
DNA.
ಅದು ಸರ್ಕಾರದ ಅದೇ ಅದೊಂದು ಈಗ ಟೆಸ್ಟಿಗೆ ಹೋಗಬೇಕು, ಅದನ್ನು ಯಾವ ರೀತಿ ಗುರುತಿಸಬೇಕೆಂಬ ರೀತಿಯಲ್ಲಿ ಒಂದು ಇದಿದೆ. ಅದನ್ನು ಎಷ್ಟು ಬೇಗ ಮಾಡಲಿಕ್ಕಾಗ್ತದೆ ನಾನು ಅದಕ್ಕೆ ನಮ್ಮ ಮುಖ್ಯಮಂತ್ರಿಗಳೇ ಮಾತಾಡ್ತಾ ಅವರೇ ಅದರಲ್ಲಿ ಪರ್ಸನಲ್ ಆಗಿ ಇಂಟರ್ವ್ಯೂ ಆಗಿದ್ದಾರೆ. ಖಂಡಿತವಾಗಿ ಗೃಹ ಸಚಿವರ ಜಿಲ್ಲೆ ಆಗಿರೋದ್ರಿಂದ ಅವರು ಕೂಡ ಅದಕ್ಕೆ ಮಾತಾಡಿದ್ದೇನೆ. ಅವರಿಗೂ ಕೂಡ ಖಂಡಿತವಾಗಿ ಅದನ್ನು ಆದಷ್ಟು ಬೇಗ ಮಾಡಿಸುವಂಥ ಕೆಲಸ ನಮ್ಮ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೇವೆ.
ಮನೆ ಮಂದಿ ಹೇಳ್ತಿದ್ದಾರೆ CID ತನಿಖೆ ಆಗಬೇಕು, ಬೇರೆನೇ ತನಿಖೆ ಆಗಬೇಕು, ನ್ಯಾಯ ಸಿಗಬೇಕು, ಇದು ದೊಡ್ಡ ಜಾಲ ಇದೆ, ಇದಕ್ಕೆ ತುಂಬಾ ಜನ ಬಲಿಯಾಗಿದ್ದಾರೆ.
ನಮ್ಮ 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 ನಿನ್ನೆ ನಾನು ಆಗ ರಕ್ಷಿತ್ ಎಲ್ಲ ಹೋಗಿ ಗೃಹ ಸಚಿವರಿಗೆ ಅದೇ ಮನವಿಯನ್ನು ಕೊಟ್ಟಿದ್ದೇನೆ, ಇದನ್ನು CODಗೆ ಒಪ್ಪಿಸಬೇಕು ಕೂಡಲೇ ಅಂತ. ಅಂದರೆ ಈ COD ಯಾಕೆ ಒಪ್ಪಿಸಬೇಕು ಅಂತ ಹೇಳಿದರೆ, ಇದರ ಜಾಲವನ್ನು ಭೇದಿಸಲಿಕ್ಕೋಸ್ಕರ CODಗೆ ಒಪ್ಪಿಸುವಂಥ ಕೆಲಸ ಆಗಬೇಕು. ಬರೀ ಇಂಥ ಹಲವಾರು ಜನರಿಗೆ ಈ ಥರ ಮೋಸ ಆಗಿದೆ. ಕೆಲವರು ಅದು ಕ್ಯಾಶ್ ಇದು ಬರೋದ್ರಿಂದ ಕಂಪ್ಲೇಂಟ್ ಕೊಡಲಿಕ್ಕೆ ಹೆದರ್ತಾ ಇದ್ದಾರೆ. ನಿಜವಾಗಿಯೂ ಇದರ ಒಂದು ಜಾಲವನ್ನೇ ಭೇದಿಸುವಂಥ ಕೆಲಸ ಆಗಬೇಕು. ಇದಕ್ಕಾಗಿ COD ಕೊಡಬೇಕಂತ ಮನವಿಯನ್ನು ಮಾಡಿದ್ದೇವೆ.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha news YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.